ನಮಸ್ಕಾರ ವೀಕ್ಷಕರೇ, Bhavya loka ಮಾಹಿತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸಾರಿಗೆ ನೌಕರರಿಗೆ ಇದೊಂದು ಬಿಗ್ ನ್ಯೂಸ್ ಆಗಿರುತ್ತದೆ. ಏನು ಅಂತ ನಾವು ನೋಡ್ತಾ ಹೋಗೋದ್ರೆ, ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿರವರು ಈ ಹಿಂದೆ ಸಾರಿಗೆ ನೌಕರರಾದಂಥ 4 ನಿಗಮಗಳಾದಂಥ KSRTC, BMTC, KKRTC ಮತ್ತು NWRTCಯ 4 ನಿಗಮಗಳ ನೌಕರರಿಗೆ 7ನೇ ವೇತನ ಜಾರಿ ಮಾಡುತ್ತೇವೆ ಎಂದು ಹೇಳಿ ನೀಡಿದಂಥ ಒಂದು ಆಶ್ವಾಸನೆಗೆ ಸಂಬಂಧಪಟ್ಟಂತೆ ಇದೀಗ ಸ್ವತಃ ಸಾರಿಗೆ ನೌಕರರಾದಂಥ ರಾಮಲಿಂಗಾರೆಡ್ಡಿರವರು 4 ನಿಗಮಗಳು ಕೂಡ ಈ ಒಂದು 4 ನಿಗಮಗಳು ನಷ್ಟದಲ್ಲೇ ಸಾಗುತ್ತಿದೆ. ಹಾಗಾಗಿ ಈ ಒಂದು ಸಾರಿಗೆ ನೌಕರರಾದಂಥ ರಾಮಲಿಂಗಾರೆಡ್ಡಿರವರು ಈ ಎಲ್ಲವನ್ನ ಬಿಚ್ಚಿಟ್ಟ ನಂತರ ನನಗೆ ಸಾರಿಗೆಯ ಒಂದು ಖಾತೆ ಬೇಡ, ಬೇರೆ ಖಾತೆಯನ್ನು ಕೊಡಿ ಎಂದು ಇವರು ಸಿದ್ದರಾಮಯ್ಯ ಅವರಿಗೆ ಕೇಳಿಕೊಳ್ಳುತ್ತಿರುವುದು ನೋಡಿದರೆ 4 ನಿಗಮಗಳ ನೌಕರರಿಗೆ ಇದೊಂದು ಬಹುದೊಡ್ಡ ಒಂದು ಯೋಚನೆ ಆಗಿರುತ್ತದೆ. ಯಾಕೆ ಅಂತ ನೋಡೋದಾದರೆ, ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿರವರೇ ಖುದ್ದಾಗಿಯೇ ಈ ಒಂದು 7ನೇ ವೇತನಕ್ಕೆ ಜಾರಿ ಬರಬೇಕಾಗಿತ್ತು. ಆದರೆ ಇದುವರೆಗೂ ಕೂಡ ಜಾರಿಗೆ ಬಂದಿಲ್ಲ. ಮತ್ತು ಈ ಒಂದು 7ನೇ ವೇತನಕ್ಕೆ ಸಂಬಂಧಪಟ್ಟಂತೆ ನೌಕರರು ಹಠ ಪಟ್ಟು ಹಿಡಿದಂಥ ಸಂದರ್ಭದಲ್ಲಿ ಸಾರಿಗೆ ಇಲಾಖೆಯು ಪ್ರಸ್ತುತ ನಷ್ಟದಲ್ಲಿದೆ 4 ನಿಗಮಗಳು ಎಂದು ಮಾಹಿತಿಯನ್ನು ಕೂಡ ನೀಡಿರುತ್ತಾರೆ. ಹೌದು, ಇಲ್ಲಿದೆ ಸಂಪೂರ್ಣ ಮಾಹಿತಿ. ಏನು ಅಂತ ನೋಡೋದಾದರೆ, ನಮ್ಮ ಕಾಂಗ್ರೆಸ್ ಸರ್ಕಾರ ವಿಧಾನಸಭಾ ಚುನಾವಣೆ ಪ್ರಣಾಳಿಕೆ ವೇಳೆಯಲ್ಲಿ ಏನು ನೀಡಿತ್ತು ಅಂತಂದರೆ, ಚುನಾವಣೆ ಪ್ರಣಾಳಿಕೆಯಲ್ಲಿ 4 ನಿಗಮಗಳಾದಂಥ ಸಾರಿಗೆ ನೌಕರರಿಗೆ, 4 ನಿಗಮಗಳ ನೌಕರರಿಗೆ 7ನೇ ವೇತನ ಜಾರಿ ಮಾಡಲಾಗುತ್ತದೆ ಮತ್ತು ಈ ಒಂದು ಸರ್ಕಾರಿ ಉದ್ಯೋಗದಲ್ಲಿರುವಂಥವರಿಗೆ ನೀಡುವಂಥ ಸೌಲಭ್ಯಗಳನ್ನು ಕೂಡ ಸಾರಿಗೆ ನೌಕರರಿಗೆ ನೀಡಿ ಸಾರಿಗೆ ನೌಕರರ 7ನೇ ವೇತನದ ಒಂದು ಬೇಡಿಕೆಯನ್ನು ಈಡೇರಿಸುತ್ತೇವೆ ಅಂತ ಭರವಸೆಯನ್ನು ಕೂಡ ನೀಡಿ ಇದೀಗ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದು 2ರಿಂದ 3 ವರ್ಷಗಳಾಗಕ್ಕೆ ಬಂದರೂ ಕೂಡ ಯಾವುದೇ ರೀತಿಯಾದಂಥ ಒಂದು ಈ ಒಂದು ಸಾರಿಗೆ ನೌಕರರ ಒಂದು ವೇತನ ಪರಿಷ್ಕರಣೆ ಆಗಲಿ ಅಥವಾ 7ನೇ ವೇತನ ಜಾರಿಯಾಗಲಿ ಅಥವಾ ಸಾರಿಗೆ ನೌಕರರಿಗೆ ನೀಡಬೇಕಾದಂಥ ಒಂದು ಸರ್ಕಾರಿ ನೌಕರರಿಗೆ ನೀಡುತ್ತಿರುವಂಥ ಒಂದು ಪ್ರತಿಯೊಂದು ಸೌಕರ್ಯಗಳನ್ನು ಯಾವುದೂ ಕೂಡ ಇದುವರೆಗೂ ಜಾರಿಗೆ ತಂದಿಲ್ಲ. ಹಾಗಾಗಿ ಇದಕ್ಕೆ ನಮ್ಮ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿರವರು ಪ್ರಸ್ತುತ ಖಾತೆ ಬದಲಾವಣೆ ಮಾಡಬೇಕು ಅಂತಲೂ ಕೂಡ ಮಾಹಿತಿಯನ್ನು ನೀಡಿರ್ತಾರೆ. ಹಾಗಾಗಿ ಇದೆಲ್ಲವನ್ನು ಕೂಡ ನಾವು ನೋಡ್ತಾ ಹೋಗೋದಾದರೆ, ಸಾರಿಗೆ ನೌಕರರಿಗೆ ಸಂಬಂಧಪಟ್ಟಂತೆ ಈ ಒಂದು 7ನೇ ವೇತನ ಆಗಲಿ ಅಥವಾ ವೇತನ ಪರಿಷ್ಕರಣೆ ಆಗಲಿ ಅಥವಾ ಸರ್ಕಾರಿ ನೌಕರರಿಗೆ ನೀಡುವಂಥ ಒಂದು ಪ್ರತಿಯೊಂದು ಸೌಲಭ್ಯಗಳಾಗಲಿ ಯಾವುದೂ ಕೂಡ ಜಾರಿಗೆ ಬರುವಂಥ ಒಂದು ಮಾಹಿತಿಯನ್ನು ಕೂಡ ಇದುವರೆಗೂ ಯಾವುದೇ ಒಂದು ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿರವರು ಮತ್ತು ನಮ್ಮ ಸಿದ್ದರಾಮಯ್ಯ, CM Siddaramaiah ಅವರಿಂದನೂ ಕೂಡ ಯಾವುದೇ ರೀತಿಯಾದಂಥ ಮಾಹಿತಿ ಇರೋದಿಲ್ಲ. ಹಾಗಾಗಿ ಸಾರಿಗೆ ನೌಕರರಿಗೆ ಇದೊಂದು ಬಹುದೊಡ್ಡ ಯೋಚನೆ ಕೂಡ ಆಗಿರುತ್ತದೆ.
ಈ ಹಿಂದಿನ ಒಂದು ಮೀಟಿಂಗ್ನಲ್ಲಿ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿರವರಿಗೆ ನಮ್ಮ ಕರ್ನಾಟಕ ರಾಜ್ಯ KSRTCಯ ಸಂಸ್ಥೆಯ ವತಿಯಿಂದ ಮೀಟ್ ಮಾಡಿ ಅವರಿಗೆ ಈ ಒಂದು ಪ್ರತಿಯೊಂದು ಸಾರಿಗೆ ನೌಕರರ ಒಂದು ಪರವಾಗಿ ಅವರ ಒಂದು ಬೇಡಿಕೆಗಳನ್ನು ಕೂಡ ಕೇಳಿಕೊಂಡಿದ್ದರು. ಅದಕ್ಕೆ ಸಹಮತಿ ನೀಡಿದಂಥ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿರವರು ನಿಮ್ಮ ಎಲ್ಲ ಸಾರಿಗೆ ನೌಕರರ ಒಂದು ವೇತನ ಪರಿಷ್ಕರಣೆ ಆಗಲಿ ಅಥವಾ 7ನೇ ವೇತನ ಮತ್ತು ಸಾರಿಗೆ ಸರ್ಕಾರಿ ನೌಕರರಿಗೆ ನೀಡುವಂಥ ಒಂದು ಸೌಲಭ್ಯಗಳನ್ನು ನಾವು ಕೆಲವೇ ದಿನಗಳಲ್ಲಿ ನಿಮಗೆ ಇದಕ್ಕೆ ಶಾಶ್ವತ ಪರಿಹಾರವನ್ನು ಕೂಡ ನೀಡ್ತೀವಿ ಅಂತ ಈ ಹಿಂದೆ ಮಾತನ್ನು ಕೊಟ್ಟಿದ್ದರು. ಆದರೆ ಇದನ್ನು ಈಗ ಮರೆತಿರುವಂಥ ರಾಮಲಿಂಗಾರೆಡ್ಡಿರವರು ಪ್ರಸ್ತುತ ಖಾತೆಯನ್ನು ಕೂಡ ಬದಲಾಯಿಸಲು ಒತ್ತಾಯವನ್ನು ನೀಡುತ್ತಿದ್ದಾರೆ ಎಂದು ಮಾಹಿತಿ ನಮಗೆ ತಿಳಿದು ಬಂದಿರುತ್ತದೆ. ಆದರೆ ನಾವು ಪ್ರಸ್ತುತ ಗಮನಿಸೋದಾದರೆ ಸಾರಿಗೆ ನೌಕರರಿಗೆ ಆಗುತ್ತಿರುವಂಥ ಒಂದು ಧೋರಣೆ ಮತ್ತು 7ನೇ ವೇತನ ಪರಿಷ್ಕರಣೆ ಅಥವಾ ಈ ಒಂದು ವೇತನ ಪರಿಷ್ಕರಣೆ ಮತ್ತು ಈ ಒಂದು ಸರ್ಕಾರಿ ನೌಕರರಿಗೆ ಸಿಗುವಂಥ ಒಂದು ಎಲ್ಲ ಸೌಲಭ್ಯವನ್ನು ನಾವು ಸಾರಿಗೆ ನೌಕರರು ಕೇಳುವುದಾದರೆ ಪ್ರಸ್ತುತ ಯಾವುದೇ ರೀತಿಯಾದಂಥ ಸರ್ಕಾರದಿಂದ ಯಾವುದೇ ಒಂದು ಕೂಡ ಮಾತು ಕೂಡ ಹೊರಬರ್ತಾ ಇಲ್ಲ. ಹಾಗಾಗಿ ಯಾರೆಲ್ಲ ಸಾರಿಗೆ ನೌಕರರು ವಿಡಿಯೋಸ್ನ ನೋಡ್ತಾ ಇದ್ರೆ ಮಾಹಿತಿಯನ್ನು ಲೈಕ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.